ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಬಹಿಷ್ಕಾರಕ್ಕೆ ನಿರ್ಧಾರ, ರವಿಗೌಡ ಸಮಾಜ ಸೇವಕ ಹೇಳಿಕೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ದು, ಮೇ 1ನೇ ತಾರೀಕು ಬುಧವಾರ ಬೆಳಗ್ಗೆ 8 ಗಂಟೆಗೆ ಹೇಳಿಕೆಯನ್ನು ನೀಡಿದ ಸಮಾಜ ಸೇವಕ ರವಿಗೌಡ ಅವರು, ಕಲ್ಮಂಗಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕುಡಿಯುವ ನೀರನ್ನು ಒದಗಿಸಬೇಕು. ಇಲ್ಲದಿದ್ದರೆ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಹಾಕಲಾಗುವುದು ಎಂದು ಸಮಾಜ ಸೇವಕ ರವಿಗೌಡ ಹೇಳಿಕೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜಶೇಖರ್ ಕುಲಕರ್ಣಿ, ರವಿಕುಮಾರ್ ಕುಲಕರ್ಣಿ, ರುದ್ರಗೌಡ, ತಿಮ್ಮಣ್ಣ ಹೊಸಮನಿ, ಶಿವಬಸಪ್ಪ ಗುಡದೂರ್, ಭೀಮನಗೌಡ ಗುಡದೂರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಇವತ್ತು ನಾವು ಈ ಒಂದು ಘನ ಸರ್ಕಾರದ ಬಗ್ಗೆ ನಮ್ಮ ಕಲ್ಮಂಗಿ ಗ್ರಾಮದವ್ರು ಭಾಳ ಬೇಸರ ಬಿಟ್ರೆ. ಯಾಕಂತ ಕೇಳಿ, ಈ ಬೇಸಿಗೆ ಟೈಮಲ್ಲಿ ಸಹ ಇವತ್ತು ಸಾರ್ವಜನಿಕರಾಗಲಿ ಜಾನುವಾರುಗಳಿಗಾಗಲಿ ಕುಡಿಯೋ ನೀರು ಭಾಳ ಸಮಸ್ಯೆ ಇದೆ. ಕೈ ಬೋರ್ ಸತಿ ಈಗ ಆಲ್ರೆಡಿ ಕೆಟ್ಟೋಗಿದ್ದಾವೆ. ಲಾಸ್ಟ್ ಟೈಮು ZP ಅವರು ಇದ್ದಾಗ ಹಾಕಿದ್ವು ಕೈ ಬೋರ್ ಸತಿ. ಅದೇ ಬಡವ್ರ ಜನ ಅಲ್ಲಿ ಹೋಗಿ ಕೈ ಬೋರ್ ಸತಿ ಹೊಡ್ಕೊಂಡ್ ಬರ್ಬೋದು. ಬಟ್ ಆ ಕೈ ಬೋರ್ ಸತಿ ಇವತ್ತು ಕೆಟ್ಟೋಗಿದ್ದಾವೆ. ಇಲ್ಲಿ ಇರ್ತಕ್ಕಂಥ ಪಂಚಾಯತಿ PDO, ಅಭಿವೃದ್ಧಿ ಅಧಿಕಾರಿಗಳು, PDO ಸಹ ಗಮನಕ್ಕೆ ತಂದಿದ್ದೀವಿ. ತಂದರೂ ಸಹ ಅವ್ರು ಏನು ಕೆಲಸ ಮಾಡ್ತಾ ಇಲ್ಲ. ಹಾಗೆ ಹೆಚ್ಚಿನ ಗಮನ ನಮ್ಮ ಕ್ಷೇತ್ರದ ಶಾಸಕರು ಇದನ್ನು ಕೂಡಲೇ PDOಗಳನ್ನು ಕರೆಸಿ ಇಮಿಡಿಯೇಟ್ಲಿ ಕಲ್ಮಂಗಿ ಗ್ರಾಮಕ್ಕೆ ನೀರು ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಧನ್ಯವಾದ. ಊರಿನ ಗ್ರಾಮಸ್ಥರು ಹಾಗೂ ಯುವಕರು ಇವತ್ತು ನಾವೇನು ಮಾಡಿದ್ವಿ, ಮನೆಗೆ 200ದಂತೆ ಇಲ್ಲ 500ದಂತೆ ಪಟ್ಟಿ ಹಾಕಿ ನಮ್ಮ ಕಲ್ಮಂಗಿ ಗ್ರಾಮಕ್ಕೆ ನಾವು ನೀರು ಒದಗಿಸ್ಕೊಂತೀವಿ. ಆಮೇಲೆ ಮುಂಬರುವ 7ನೇ ತಾರೀಕು ಏನು MP ಚುನಾವಣೆ ಇದೆ, ಆ ಚುನಾವಣೆನ ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ. ಈ ಕೂಡಲೇ ಈ ವಾರದ ಒಳಗಡೆ ನೀರಿಂದ ಒಂದು ಪ್ರಾಬ್ಲಮ್ ಬಗೆಹರಿಸಿಕೊಟ್ರೆ ನಾವು ಮತದಾನ ಹಾಕಕ್ಕೆ ಇಚ್ಛೆ ಪಡ್ತೀವಿ, ಇಲ್ಲಾಂದ್ರೆ ಮತದಾನ ತಿರಸ್ಕಾರ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ.